Hi guys, welcome to Hanu lifestyle blog. ಇದು ನನ್ನ ಇವತ್ತಿನ ಬ್ಲಾಗ್, ಇವತ್ತಿನ ಲುಕ್. ಆ್ಯಕ್ಚುಲಿ ಟೈಮ್ ಬಂದು ಆರು ಕಾಲಾಗಿದೆ ಸಂಜೆ. ಬಟ್ ಇವಾಗ ಪೂಜೆ ತ ಇವಾಗ ಜಸ್ಟ್ ಪೂಜೆ ಮಾಡಿ ಅಂಗಡಿಲಿ ಬಂದು ಕೂತಿದ್ದೀನಿ. ಸೊ ನಾನು ಬ್ಲಾಗ್ ಮಾಡ್ತಿರ್ಲಿಲ್ಲ, ಯಾಕಂತ ಹೇಳಿದರೆ ಕೆಲವರು ಅಂದಿದ್ರು, "ಏ, ನೀನು ಜಾಸ್ತಿ ಫೇಮಸ್ ಆಗಿರೋರ್ನಷ್ಟೇ ವೀಡಿಯೋದಲ್ಲಿ ನೋಡೋದು ಜನ, ನಮ್ಮನ್ನೆಲ್ಲ ಎಲ್ಲಿ ಬೆಳೆಸ್ತಾರೆ, ಹಾಗೆ ಹೀಗೆ, ಸುಮ್ಮನೆ ನೀನು ಮಾಡಾಕ್ತೀಯ, ವೇಸ್ಟು, ನಿನ್ನ ಟೈಮ್ ವೇಸ್ಟ್ ಆಗುತ್ತೆ, ಅದ್ರ ಬದಲು ನೀನು ಬೇರೆದಕ್ಕೆ ಟೈಮ್ ಕೊಡು, ನಿನ್ನ ಬಿಸ್ನೆಸ್ ಬಗ್ಗೆ ನೀನು ಕಾನ್ಸಂಟ್ರೇಷನ್ ಮಾಡು ಅಂತ ಹೇಳಿ ಹೇಳಿದರು. ಸೊ ನಾನು ಅದನ್ನೇ ಮನ್ಸಿಗೆ ಹಾಕ್ಕೊಂಡು ವೀಡಿಯೋಗಳನ್ನ ಮಾಡೋದನ್ನು ಸ್ಟಾಪ್ ಮಾಡಿದ್ದೆ. ಬಟ್ ಇವಾಗ ಏನಿಸ್ತಿದೆ ಅಂದರೆ, ಇಲ್ಲ, ನನ್ನ ಎಫರ್ಟಿಂದ ನನಗೆ ಫಾಲೋವರ್ಸ್, ಸಬ್ಸ್ಕ್ರೈಬರ್ಸ್ ಅಂತ ಏನಾಗಿದ್ದಾರೆ, ಅವರು ನನಗೆ ನನ್ನ ಮೇಲೆ ಪ್ರೀತಿಯಿಂದ ಅವ್ರು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಅವರಿಗೆ ನಾನು ಡಿಸಪಾಯಿಂಟ್ ಮಾಡಬಾರ್ದು. ಸೊ ನ್ಯೂ ಇಯರಿಂದ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಇವತ್ತು ಬಂದು ಗುರುವಾರ, ಇವಾಗ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಅಗೇನ್ ಏನಂತ ಹೇಳಿದ್ರೆ ಗೈಸ್, ಯಾರು ಅಷ್ಟೇ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಕೊಲೀಗ್ಸಲ್ಲಿ ಏನಾದ್ರು ಒಂದು ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕ್ಕಾಗಲಿ ಅಂದರೆ ದಯವಿಟ್ಟು ಸುಮ್ಮನೆ ಇದ್ಬಿಡಿ. ಯಾಕಂತ ಹೇಳಿದ್ರೆ ಸಪೋರ್ಟ್ ಮಾಡೋ ಮುಂಚೆ ಇಲ್ಲ, ನಿಮ್ಮ ಬ್ಲಾಗೆಲ್ಲ ಯಾರು ನೋಡ್ತಾರೆ, ಜಾಸ್ತಿ ಫೇಮಸ್ ಆಗಿರ್ತಾರಲ್ಲ ಅವ್ರದ್ದೇ ಬ್ಲಾಗ್ಸ್ನ ಎಲ್ಲರೂ ನೋಡ್ತಾರೆ, ಎಲ್ಲರೂ ಫಾಲೋ ಮಾಡ್ತಾರೆ, ಲೈಕ್ಸ್ ಮಾಡ್ತಾರೆ. ಮತ್ತು ಅಗೈನ್ ಯೂಟ್ಯೂಬಲ್ಲಿ ನಾವೇನೋ ಒಂದು ಸ್ಟಾರ್ಟ್ ಮಾಡಿರ್ತೀವಿ ಅಂದರೆ ಅದರಿಂದ ಅರ್ನಿಂಗ್ಸ್ ಆಗುತ್ತೆ, ಅಮೌಂಟ್ ಬರುತ್ತೆ ಅನ್ನೋ ಥೀಮ್ ಮೇಲೆ ನಾವು ಮಾಡಿರ್ತೀವಿ. ಬಟ್ ಅದನ್ನು ಜನ ಹೇಳ್ತಾರೆ, ಇಲ್ಲ ನಿಮ್ಗೆ ಬರಲ್ಲ ಅಮೌಂಟು, ಅದೆಲ್ಲ ಫೇಕ್, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಾನೇ ನಿಜವಾಗ್ಲೂ ಕುಗ್ಗೋಗ್ಬಿಟ್ಟಿದ್ದೆ. ನಾನು ಮಾಡ್ತಾನೆ ಇರಲಿಲ್ಲ ಯೂಟ್ಯೂಬ್ ವೀಡಿಯೋಸ್. ನಾನು ಸ್ಟಾರ್ಟ್ ಮಾಡಿದಾಗೆ ಇವಾಗ ಆಲ್ರೆಡಿ ಮೂರುವರೆ ಸಾವಿರ ಜನ ಸಬ್ಸ್ಕ್ರೈಬರ್ ಸಮಥಿಂಗ್ ಆಗಿದ್ದಾರೆ. ಬಟ್ ಆದರೂ ಅವ್ರಿಗೆಲ್ಲನಾದರೂ ನಾನು ವ್ಯಾಲ್ಯೂ ಕೊಡಬೇಕು, ನಾನು ಮಾಡಲೇಬೇಕು ಅಂತ ಹೇಳಿ ನ್ಯೂ ಇಯರಿಂದನೂ ನನಗೆ ಮನಸ್ಸೆಲ್ಲ ಬಂದಿರಲಿಲ್ಲ. ಬಟ್ ಇವತ್ತು ಗುರುವಾರ ಸಂಜೆ ಪೂಜೆ ಮಾಡಿದೆ. ಜಸ್ಟು ಜಸ್ಟ್ ಪೂಜೆ ಮಾಡಿ ಅಂದ್ಕೊಂಡೆ, ಇಲ್ಲ ನಾನು ಮಾಡಬೇಕು ಯೂಟ್ಯೂಬ್ ವೀಡಿಯೋಸ್ನ, ಯಾಕೆ ಇವಾಗಲೇ ನಾನು ಆಗಿಲ್ಲ ಅಂತ ಮುಂಚೆನೇ ಯಾಕೆ ಯೋಚನೆ ಮಾಡಬೇಕು ಅಂದರೆ, ಇನ್ ಕೇಸ್ ಏನಂತ ಹೇಳಿದ್ರೆ, ಪೂಜೆ ಅಂದರೆ ಏನಾದರೂ ಮಾಡಿ ಸೋತ್ರೆ ಒಂಥರ, ಏನು ಮಾಡದೆ ಸೋಲು ಒಪ್ಕೋಬಾರ್ದು. ಗೈಸ್, ಪ್ಲೀಸ್ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಫುಲ್ ವೀಡಿಯೋಸ್ ನೋಡಿ ಗೈಸ್. ಇನ್ನೊಂದು ಏನಂತ ಬೇಜಾರು ಅಂತ ಹೇಳಿದರೆ, ಅವ್ರು ಹೇಳಿದ್ದಕ್ಕೂ ಆ್ಯಂಡ್ ಅಗೇನ್ ಏನಂದರೆ ನನಗೇನೋ ಸಬ್ಸ್ಕ್ರೈಬರ್ಸ್ ಬೇಗನೆ ಆದರು, ಬಟ್ ಏನಂತ ಹೇಳಿದರೆ ವಾಚಿಂಗ್ ಅವರ್ಸ್ ಏನಿದೆ ಅದು ಕಂಪ್ಲೀಟ್ ಆಗ್ತಿಲ್ಲ guys. Just thirty eight hours ಆಗಿದೆ, ನೀವು ನಂಬ್ತೀರಾ? ನನಗೆ ಅದಕ್ಕೆ ಬೋರ್ ಆಗೋಗಿ ನಾಲ್ಕು ಸಾವಿರ ವಾಚಿಂಗ್ ನಾನು ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ಅಂತ ಹೇಳಿ ಅದು ಬೇರೆ ಬೇಜಾರಾಗಿ ವಿಡಿಯೋ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೆ. ದಯವಿಟ್ಟು ಫುಲ್ ವಿಡಿಯೋ ನೋಡಿ ಗೈಸ್, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಯಾಕೆ ನಿಮ್ಮ ಒಂದು ವಿಡಿಯೋ ಫುಲ್ ನೋಡೋದ್ರಿಂದ ನನಗೆ ವಾಚಿಂಗ್ ಅವರ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. And thank you so much. ನಮ್ಮ ಕರ್ನಾಟಕ ಜನತೆ ಮೇಲೆ ನಾನು ನಂಬಿಕೆ ಇಟ್ಟು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಅಗೇನ್ ನಿಲ್ಸಲ್ಲ, ಮತ್ತು ಸೋಲು ನಾನು ಒಪ್ಕೊಳ್ಳಲ್ಲ, ಮಾಡೋಕ್ಕಾಗಲ್ಲ. ನಮಗೆಲ್ಲ ಲೈಕ್ಸ್ ಕೊಡ್ತಾರೆ ಜನ, ಅದನ್ನೆಲ್ಲ ಯಾರೇ ಏನೇ ತಲೆಗೆ ತುಂಬಿದ್ರು ಅದನ್ನೆಲ್ಲ ಇವಾಗಲೇ ತೆಗೆದ್ಬಿಟ್ಟು ಹಾಕ್ಬಿಡ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ನಾನು ಏನಾದ್ರು ಒಂದು ಅಚೀವ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. So thank you for watching. ಎಲ್ಲಾದರೂ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. Thank you so much. ಯಾರು ಇದೇ ಥರ ಕುಗ್ಬೇಡಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಫಸ್ಟ್ ಏನೂ ಆಗಲ್ಲ, ಆಮೇಲೆ ಎಲ್ಲ ಸಾಧ್ಯ ಆಗುತ್ತೆ. Thank you.